ಉರ ಮುಂದಿನ ಬಾವಿ ಯಾರ ತೋಡಿದರೇನೋ, ಕಾಲ ಜಾರಿದರ ಕೈಲಾಸ,
ಹೌದು. ಹಾ. ಹೌದೌದು.
ಕಾಲ ಜಾರಿದರ ಕೈಲಾಸ ಎಲೆ ಮಗಳೇ, ಶೀಲ ಜಾರಿದರ ವನವಾಸ. ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಜಗರೇ.
ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜಯ ಶಂಕರಿ ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ. ಜಯ ಶಂಕರಿ ಜಗವೇ ತಾಯ ಶಂಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ತಾಯ ಜಾಗರೆ. ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ. ಜಯ ಶಂಕರಿ ಜಗವೇ ತಾಯ ಶಂಕರಿ.
ಏ ಕೊರವಿ ಬಂದೆ ಗೋಪಾಳ ಬುಟ್ಟಿ ತೆಲಿಮ್ಯಾ ನಿನ್ನ ತೆಲಿಮ್ಯಾ ದರಿಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದೆ ಜಗವ್ಯಾಲ.
ತಲೆ ಮ್ಯಾಲ ನಿನ್ನ ತಲೆ ಮ್ಯಾಲ ಹೊತ್ತಿದೆ ಜಗವ್ಯಾಲ ಜಗವ್ಯಾಲ.
ಹರಿಹರ ಬ್ರಹ್ಮರು ಯಾರು ಅವಾಗ ಇದ್ದೆ ಒಟ್ಟ ಹುಟ್ಟಿದಿಲ್.
ಇದ್ದಿದ್ದಿಲ್ಲ ಒಟ್ಟ ಹುಟ್ಟಿದಿಲ್ಲ
ಸೂರ್ಯ ಚಂದ್ರ ನವಲಾಕ ಚುಕ್ಕಿಗಳ ಗುರುತೇಲ.
ಚಕ್ಕಿಯ ಗುರತೇಲ ಗುರತೇಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನ ಸೇದವಂಗ ನೇಗೋದಲ್ರಿ ಹೊಸಬರಿ.
ಜಗವೇ ನನ್ನ ಛಾಯ ಜಗದೆಲ್ಲ ಬರೆ.
ಜೈ
ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ. ಜಯ ಶಂಕರಿ ಜಗವೇ ತಾಯ ಶಂಕರಿ.
ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯೇಲ.
ಗದೇಲ ಗದೇಲ
ಸಗುಣ ಕೂಡದೆ ವೇದ ಪುರಾಣಗಳ ಮತಿಯೇಲ.
ಏ ಸದೇಲ ಮತೇಲ
ಗುಣಕ ಗುಣಾಕಾರ ಗುಣಿಸಲಾರದೆ ಗತಿಯೇ ಒಟ್ಟ ಗತಿಯೇಲ.
ಏಲ ಗದೇಲ
ಗುಣಗಳ ಗಣನೆ ಮಾಡಿ ಅಳಿಯದೆ ಮತಿಯೇಲ.
ಅಳೆಯಲೆ ಮತೇಲ ಮತೇಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನ ಸೇದವ
ಜಗವೇ ನನ್ನ ಛಾಯ ಜಗದೆಲ್ಲ ಬರೆ. ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯ ಶಂಕರಿ. ಜಯ ಶಂಕರಿ ಜಗವೇ ತಾಯ ಶಂಕರಿ.
ಏ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜಗವೇ ತಾಯಿ ಚಾಕರಿ. ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯಿ ಚಾಕರಿ. ಜಯ ಶಂಕರಿ ಜಗವೇ ತಾಯಿ ಚಾಕರಿ.
ಏನು ಹೇಳ್ತಾರ ನೋಡಿಯಪ್ಪ.
ಹೇಳುವಾಗ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜಗವೆಲ್ಲ ತಾಯಿ ಚಾಕರಿ.
ಜೈ ಶಂಕರಿ. ಹಾ ಹಾ.
ಹಂಗ ಒಂದು ಮಾತು ಹೇಳ್ಯಾರಿ.
ಏನ್ ಹೇಳ್ತಾರು?
ಯಾಕಂದ್ರ ನಿನ್ನ ಆದಿಶಕ್ತಿ ಹೆಸರೇನಿತ್ತು ಪ್ರಥಮದೊಳಗ ನೋಡು, ಪ್ರಥಮದೊಳಗ ಪ್ರಕೃತಾದೇವಿ ಅಂತ ಹೇಳಿ ನಾಮ ಬಂದದ ನನ್ನ ತಾಯಿ ಆದಿಶಕ್ತಿ.
ಹಾ ಹಾ. ಹೌದು.
ಪ್ರಕೃತಿ ಒಳಗನ ಜಗ ಹುಟ್ಟಬೇಕಾಗ್ಯದ ತಮ್ಮ ಸುರೇಶ.
ಹಾ.
ಅವರು ಹೇಳ್ಯಾರಿ, ಪರಮಾತ್ಮ ಅಂದ್ರ ದೊಡ್ಡವ, ದೇವ್ರಂದ್ರ ದೊಡ್ಡವ, ದೇವ್ರಿಗೆ ನಡ್ಕೋರಿ ನೀವು, ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಅಂತ ಹೇಳಿ.
ಹೇಳ್ಯಾರ. ಹಾ.
ಬೇಡಿದವ್ರಿಗೆ ಬೇಕಾದ ಕೊಡ್ತಾವ. ಯಾವ ದೇವ್ರ ಸುದ್ದಿ ಹೇಳ್ತಿ ನೀನು?
ಯಾವ ದೇವ್ರ?
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರು ನನಗೆ ಬೇಕಾಗಿಲ್ಲ.
ಬ್ಯಾಡ ಬ್ಯಾಡ.
ಹೆಂಗಪ್ಪ?
ಹೆಂಗ?
ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತಂದ ತೊಳೆದ ಪೂಜೆ ಮಾಡಿದೀವಿ ಅಂದ್ರೆ ದೇವ್ರಾತ.
ದೇವ್ರ ಆಗ್ತೈತಿ.
ಏನ ಹಾದಿ ಮ್ಯಾಗ ಬಿದ್ದಿರುವಂಥ ಕಲ್ಲ, ಹಾದಿ ಮ್ಯಾಗ ಬಿದ್ದಿರುವಂಥ ಕಲ್ಲ ತಂದ ತೊಳೆದ ಪೂಜೆ ಮಾಡ್ರ ದೇವ್ರಾತು.
ಹಾ ಹಾ. ದೇವ್ರಾತು.
ಅದ ಕಲ್ಲು ಹೋದ ಅಡವ್ಯಾಗ ಹೋಗದಿವಂದ್ರ ದನಗಳ ಕಾಯುವಂಥ ಹುಡುಗರ ಕೈಯನ ಕಾಡಗಲ್ಲಾತು.
ಕಾಡ್ಗಲ್ಲಾತ.
ಅದ ಕಲ್ಲು ತಂದ ಹೊಲದೊಳಗ ಸೀಮಿ ಒಳಗ ಹೋಗದಿವಂದ್ರ ಮ ಎಲ್ಲೈತಿ ದೇವ್ರ?
ಸೀಮ್ಗಲ್ಲಾತ. ಈ ದೇವ್ರ ಬ್ಯಾಡಿದ.
ದೇವ್ರೇ ಎಲ್ಲೈತಿದು?
ಹಾ ಹಾ.
ಹಂಗ ಮೈನ ದೇವ್ರಿಗೆ ನಡ್ಕೋರಿ, ಬೇಡದವ್ರಿಗೆ ದೇವ್ರೆಲ್ಲ ಒಬ್ಬ ಆತ್ರಿ.
ಹಾ.
ದೇವ್ರು ಒಬ್ಬನದಾನು ಬ್ಯಾರೆ ಬ್ಯಾರೆ ಅಂದ್ರೆ ದೇವ್ರ ಏಕಲ್ಲನದಿಂದ ಲೋಕ ಹುಟ್ಟ್ಯದ. ದೇವ್ರು ಒಬ್ಬ, ದೇವ್ರು ಒಬ್ಬ ಇದ್ದಂದ್ರೆ ನನಗೊಂಜರ ಸಮಸ್ಯೆ ಬರ್ತದೆಪ್ಪ.
ಹೌದು. ಹೆಂಗ?
ಈಗ ನೋಡ್ರಿ, ದೇವ್ರು ಒಬ್ಬ, ನಾಮ ಹೆಸರು ಬಂದವ, ಬ್ಯಾರೆ ಬ್ಯಾರೆ ಬಂದವ ಹೆಸರುಗಳು.
ದೇವೊಬ್ಬ, ಹೆಸರು ಬ್ಯಾರೆ ಅದಾವ.
ಮತ್ ದೇವ್ರು ಒಬ್ಬ ಇದ್ದಂದ್ರ ಒಂದ ಥರ ಪೂಜೆ ಆಗ್ಬೇಕಾಗಿತ್ತಲ್ಲ ದೇವ್ರಿಗೆ.
ಹಾ ಹೌದು, ಒಂದ ಥರ ಆಗ್ಬೇಕು.
ಹಾ, ಈಗ ನೋಡ್ರಿ, ಪರಮಾತ್ಮಗ ಮೂರು ಎಳಿ ಪತ್ರಿ ತಗೊಂಡ ಪೂಜೆ ಆಗ್ತತಿ, ಕುಂಕುಮ ಹಚ್ತಾರ, ವಿಭೂತಿ ಹಚ್ತಾರ, ಗಂಟಿ ಬಡಿತಾರ.
ಗಂಟೆ ಬಡಿತಾರ, ಹಾ.
ಏನ ದೇವ್ರು ಒಬ್ಬದಾನಂತ ಹೇಳ್ದಿ, ನಾಮ ಹಲವು ಅಂತ ಹೇಳ್ತಿ.
ಹಾ. ಹೌದು.
ಮತ್ ದೇವ್ರು ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಮಾಡ್ಬೇಕಾಗಿತ್ತಲ್ಲ.
ಹೌದು ಮತ್ತ
ನಿನ್ನ ಪರಮಾತ್ಮಗ ಮೂರ ಎಳಿ ಪತ್ರಿ ಇಡ್ತಾರೋ, ಮತ್ತ ಮೇಲ ಕುಂಕುಮ ವಿಭೂತಿ ಹಚ್ಚಿ ಗಂಟಿ ಬಡದ ದೇವ್ರ ಪೂಜೆ ಆಗ್ತತಿ.
ಹಾ. ಪೂಜೆ ಆಗ್ತೈತಿ.
ಇದ ಪರಮಾತ್ಮನ ಸುದ್ದಿ.
ಹಾ.
ಇನ್ನು ಅಲ್ಲನ ಸುದ್ದಿ, ಇವಂಗ ಹೋಗಬೇಕಾದ್ರ ಯಪ್ಪ ಕಿಚ್ಚು ತಗೋತಾರೋ, ಊದ್ ಹಾಕ್ತಾರ, ಊದ್ ಹಾಕಿ ನವಿಲಿಗೆರಿ ತಗೋತಾರ, ಇವಂಗ ಕೂಕುಮಿಲ್ಲ.
ಹಾ. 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 ಇಲ್ಲ.
ಮತ್ ದೇವ್ರ ಒಬ್ಬ ಇದ್ದಂದ್ರ ಎಲ್ಲಾ ದೇವ್ರಿಗೆ ಕೂಕುಮ್ ಇರ್ಬೇಕಾಗಿತ್ತಲ್ಲ. ನಿಮ್ಮ ಪರಮಾತ್ಮಾಗ ಯಾಕ ಕೂಕುಮ ಐತಿ, ಮತ್ತ ಅಲ್ಲಾಗ ಯಾಕ ಕೂಕುಮಿಲ್ಲ?
ಹಾ, ದೇವ್ರು ಒಬ್ಬ ಇದ್ರೆ ಎಲ್ಲರಿಗೂ ಹಂಗ ಇರ್ಬೇಕ.
ಎಲ್ಲರಿಗೆ ಒಂದ ಥರ ಇರ್ಬೇಕಲ್ಲ ದೇವ್ರ. ಏನ ದೇವ್ರಲ್ಲಿ ಫರಕ್ ಆಗೈತ್ಯೋ ಏನ ಭಕ್ತರ ಭಕ್ತಿ ಫರಕ್ ಆಗೈತ್ಯೋ, ಇದನ್ನ ಹೇಳ್ಬೇಕಾಗೈತಿ ನನಗೆ ಬಂದು.
ಹಾ, ಕದನ ಹೇಳ್ಬೇಕ. ಹಾ
ಅದೇನಾಗಿಲ್ಲ, ದೇವ್ರ ಫರಕಿಲ್ಲ, ದೇವ್ರೆಲ್ಲ ಒಂದದಾವು, ಭಕ್ತರ ಫರಕ್ ಆಗ್ಯಾರ ಅಂದಂದ್ರ ಮತ್ತೆ ದೇವ್ರಕ್ಕಿಂತ ಭಕ್ತರು ದೊಡ್ಡವ್ರು ಆದಂಗ ಆತಲ್ಲ.
ಹೌದು ಮತ್ತ.
ನೋಡು ನಿನಗೆ ಹೆಂಗ ತಿಳಿತದಲ್ಲ ಬಂದ ಆ ಲೆಕ್ಕಲೆ ಹೇಳ್ಕೋತ ಬಾ.
ಹಾ ಹಾ ಆ ಲ್ಯಾಕಲೆ ಬಿಡಿಸ್ಕೋತ ಬಾ.
ಅದಕ್ಕೆ ಹೆಣ್ಮಕ್ಳದಾರ ನನ್ಲೆ ಒಂದು ಮಾತು ಹೇಳ್ಬೇಕಾಗ್ಯದ್ರಿಪ್ಪ.
ಏನ?
ಈಗಿನ ಇದು ಯಾಕ್ರಿ ದನಿಗೆ ಕಡಿ ಇರ್ಲಿ, ಹೆಣ್ಮಕ್ಳ ಬದ್ದಲು ಒಂದು ಏನೋ ತಿಳಿದಟ್ಟು ಒಂದು ನುಡಿ ಹೇಳ್ಬೇಕಾಗ್ಯದ. ಯಾಕಂದ್ರೆ ಎಲ್ಲ ಕಡೆ ವಿಶೇಷ ಹಿಂಗ ದ ಯಾಕಂದ್ರೆ ದೈವದೊಳಗೆ ಗಂಡಾಳ ಬಳಗ ಹೆಚ್ಚಿರ್ತದ್ರಿಪ್ಪ.
ಹಾ
ಇವತ್ತು ನಮ್ಮ ಬೆನಕನಹಳ್ಳಿ ಗ್ರಾಮದೊಳಗೆ ತಾಯಿ ಸ್ವರೂಪಿದವ್ರು ಬಂದು ಕೂತಾರಂದ್ರೆ ಈಗಿನ ಕಲಿಯುಗದೊಳಗೆ ಹೆಂಗಿರ್ಬೇಕಪ್ಪ ಹೆಣ್ಮಕ್ಳು ಅನ್ನುವಂಥ ಮಾತು ಹೇಳ್ಬೇಕಾಗೈತಿ.
ಹಾ ಹಾ ಏನಂತ?
ಅದಕ್ಕೆ ಒಂದು ಮಾತು ಹೇಳ್ಯಾರ ನೋಡ್ರಿ. ಊರ ಮುಂದಿನ ಬಾವಿ ಯಾರ ತೋಡಿದರೇನೋ, ಕಾಲ ಜಾರಿದರ ಕೈಲಾಸ,
ಹೌದು. ಹಾ ಹೌದೌದು.
ಕಾಲ ಜಾರಿದರ ಕೈಲಾಸ ಎಲೆ ಮಗಳೇ, ಶೀಲ ಜಾರಿದರ ವನವಾಸ,
ಹಾ
ಶೀಲ ಜಾರಿದರ ವನವಾಸ.
ಹೌದು.
ಇದನ್ನು ಯಾಕೆ ಹೇಳ್ಯಾರಪ್ಪ ಅಂತಂದ್ರ ಈ ಕಲಿಯುಗ ಒಮ್ಮೆ ಬುಡಮೇಲಾಗುದದ, ಇದು ಕರ್ಮ ತುಂಬ್ಯದ, ಧರ್ಮ ಭಾಳ ಕಮ್ಮಿ ಆಗೈತಿ ಇದ್ರೊಳಗ.
ಹಾ ಹಾ ಖರೆ ಐತಿ.
ಅದಕ್ಕೆ ಈಗಿನ ದಿನಮಾನದೊಳಗೆ ಅಕ್ಕ ತಂಗ್ಯಾರ ನೋಡೋ ಟೈಮ್ ಇಲ್ಲ, ಅಣ್ಣ ತಮ್ಮರು ನೋಡಂಗಿಲ್ಲ, ಅಕ್ಕ ತಂಗ್ಯಾರ ನೋಡಂಗಿಲ್ಲ, ಸ್ವತಃ ಜನ್ಮ ಕೊಟ್ಟಿರುವಂಥ ತಾಯಿ ನೋಡುವಾರ ಅಂತ ಕಾಮಿಕ ದೃಷ್ಟಿ ಬಂದದ ಕಲಿಯುಗದೊಳಗ.
ಹಾ ಖರೆ ಐತ್ಲ.
ಅದಕ್ಕೆ ಹೆಂಗ ಇರ್ಬೇಕಾಗ್ಯದ ಅಂದ್ರ ಈಗ ಸಣ್ಣದ ಒಂದು ಉದಾಹರಣೆಗೆ ಒಂದು ಕಡ್ಡಿ ಪೆಟ್ಟಿಗೆ ಅದರಿಪ್ಪ, ತಾಯಿ ಬಳಗದವ್ರಿಗೆ ಹೇಳ್ಬೇಕಾಗ್ಯದ ಅಂದ್ರೆ ಈಗ ಒಂದು ಕಡ್ಡಿ ಪೆಟ್ಟಿಗೆ ಐತಿ, ಅಂಗಡಿಯನ್ ತಗೊಂಡು ಬಂದಿರ್ತೀವಿ, ಅದ್ರೊಳಗಿನ ಕಡ್ಡಿ ತಕೊಳ್ಳೋದು ಬೇಕಾಗಿಲ್ಲ, ಬರೀ ಮ್ಯಾಗಿನ ಕವರ್, ಮ್ಯಾಗಿನ ಕವರ್ ಹರಿತಂದ್ರೆ ಮುಗೀತು, ಹೊಳ್ಳಿ ಅದ ಅಂಗಡಿ ನಾವು ತಗೊಳಂಗಿಲ್ಲ.
ಹಾ ಕಡ್ಡಿ ಪೇಟಿಗೆ. ಹಾ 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 ತೊಳಂಗಿಲ್ಲ.
ಹಂಗ ನಾವು ಹೆಂಗ ಇರ್ಬೇಕಪ್ಪ ಅಂತಂದ್ರ ಜಗತ್ತಿನೊಳಗ ಪರಪುರುಷರು ನೋಡ್ತಕ್ಕದ್ದಲ್ಲ, ಪರಪುರುಷರು ನೋಡತಕ್ಕದ್ದಲ್ಲ, ಮತ್ತೊಬ್ಬರಿಗೆ ಅನ್ಯಾಯ ಮಾಡತಕ್ಕದ್ದಲ್ಲ.
ಹಾ ಹೌದ್ ಖರೆ ಐತ್ಲ.
ಹಸದ ಬಂದವ್ರಿಗೆ ಒಂದು ತುತ್ತು ಅನ್ನ ನೀಡಬೇಕು, ಇಂಥ ತುಕ್ಕರೆ ಮೊದಲು ಬುದ್ಧಿ ಕಲಿಸ್ಬೇಕಾಗೈತಿ. ಓ ನೀವು ಕೂತಾರೆ ಹಿಂದ?
ಅವು ಇಲ್ಲಿ ಇಲ್ಲಿ ಅವು ಇವ್ರು ಬ್ಯಾರೆದವ್ರದಾರ ಹಿಂದೆ ಇಲ್ಲಿ. ಹಾ ಅವ್ರಿಗೆ ಬೇದೀನಿ.
ಹ್ಞೂ, ಮತ್ತು ನಾವು ಈ ಕಡೆ ಈ ಕಡೆ ಕೈ ಮಾಡಿ ಹೇಳಂಟ್ಲೆ ಮತ್ತು ನಾವು ನಿಮಗೆ ತಿಳ್ಕೊಬೇಡಿಪ್ಪ. ಏ ಇರ್ಲಿ, ಹಂಗೂ ಬೇಕಪ್ಪ, ಅದಕ್ಕೇನಿಲ್ಲ. ನೀವು ಕೂತಾರೆ ಮತ್ತು ನಾ ಅವ್ರಿಗೆ ಅಂದನಿಪ್ಪ, ನೀವೇನಾರ ತಿಳ್ಕೊಂಡ್ರಿ ಸಾಹೇಬ್ರ?
ಅದಕ್ಕೆ ಏನು ಹೇಳ್ತಾರು?
ಹಾಂ ಹಾಂ ಹಾಂ
ಪತಿವರ್ತಾರಿ ಗಂಡ ಬ್ಯಾರೆ, ಗಾರ್ತ್ಯಾರಿ ಗಂಡ ಬ್ಯಾರೆ.
ಗರ್ತ್ಯಾರಿ ಗಂಡ ಬೇರೆ.
ಪತಿವರ್ತ ಯಾರು, ಗಾರ್ತ್ಯಾರ ಯಾರು ಅಂತ ಕೇಳ್ತಾನ.
ಹಾ, ಪತಿವ್ರತ್ಯಾರ ಯಾರ, ಗರ್ತ್ಯಾರ ಯಾರ?
ಹಾ ಹಾ
ತಮ್ಮ ಸುರೇಶ, ಗರ್ತ್ಯಾರಿಗೆ ಗರ್ವ ಇರುವುದಿಲ್ಲ. ಯಾರಿಗೆ ಗರ್ತ್ಯ, ಯಾರಿಗೆ ಗರ್ವಿಲ್ಲ ಅವ್ರು ಗರ್ತ್ಯಾರ ಆಗ್ತಾರ.
ಯಾರಿಗರು ಇಲ್ಲ ಅವ್ರು ಗರ್ತ್ಯಾರ.
ಯಾರಿಗೆ ಪಾಪ ಇಲ್ಲ ಅವ್ರು ಪತಿವ್ರತ್ಯಾರ.
ಹೌದು
ನೀ ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಇದು.
ಹೌದೌದು.
ಗರ್ತ್ಯಾರಿಗೆ ಗರ್ವ ಇರುವುದಿಲ್ಲ, ಪತಿವ್ರತ ಹೆಣ್ಮಕ್ಳಿಗೆ ಪಾಪ ಇರುವುದಿಲ್ಲ.
ಹಾ ಹಾ ಹಾ
ಇದು ಹೆಣ್ಣಿನಲ್ಲಿ ಆಗೈತಿ. ಏನು ನಿನಗೊಂದು ಮಾತು ಕೇಳ್ತಾನ, ಭಾಳ ಶಾನೆ ದೀಪ.
ಹಾ
ಹಾ, ಈಗ ನೋಡ್ರಿ, ಶಿವಶಕ್ತಿ ವಾದ ನಡ್ದೈತಿ.
ನಡ್ದೈತಿ.
ಸುಮ್ಮ ಒಂದೊಂದು ಪ್ರಶ್ನೆ ಹಾಕೋತ ಹೋಗುದು, ಒಂದ ಸಂಧಿ ಈ ಭಾಳ ಕೇಳಂಗಿಲ್ಲ.
ಹಾ ಹಾ.
ಹಾ, ಈಗ ಮನಿಯೊಳಗ ತಾ ಮಗಳು ದೊಡ್ಡಕ್ಕೆ ಆದಳಂದ್ರ ತಾಯಿ ಕಂಡು ಹಿಡಿತಾಳ.
ಮನಿ ಒಳಗ ಹೆಂಗ?
ನನ್ನ ಮಗಳು ದೊಡ್ಡಕ್ಕೆ ಆಗ್ಯಾಳ್ರಿ ಮನಿ ಒಳಗ ಅಂತ ಹೇಳಿ.
ಹೌದ್.
ಹಾ, ಮಗಳು ದೊಡ್ಡಕ್ಕೆ ಆದಳಂದ್ರ ತಾಯಿ ಕಂಡು ಹಿಡಿತಾಳು, ಮಗಳು ದೊಡ್ಡಕ್ಕೆ ಆಗ್ಯಾಳ ಅಂತ ಹೇಳಿ.
ಹಾ. ಹಾ.
ಹಂಗ ಮಗ ದೊಡ್ಡ ಆದಂದ ದೊಡ್ಡವ ಆದಂದ್ರ ಅಪ್ಪ ಏನು ನೋಡಿ ಕುನ ಹಿಡಿತಾನ?
ಯಾನ್ ನೋಡಿ ಇಡ್ತಾನೆ ಯಾಂಬಲ್ಲಿ ಬರೋಣ ಹೇಳ್ತಾನಲ್ಲ.
ಹ್ಞೂ, ಮತ್ತೆ ಬೇಕಲ್ಲ ಇವ್ರಪ್ಪ ಮಗ ದೊಡ್ಡವ ಆದಂದ್ರ ಏನು ನೋಡಿ ಕೂನ ಹಿಡಿತಾನ? ನನ್ನ ಮಗ ದೊಡ್ಡವ ಆಗ್ಯಾನ ನಂಗ ಬಂದ್ ಹೇಳ್ರಿ ಮುಂದಿನ ಸಂಧಿ.
ಹಾ. ಹೇಳ್ತಾನೆ ಹೇಳ್ತಾನೆ.
ಶಾನೆ ಅದಾನ್ರಿ ಭಾಳ. ಒಂದೇ ವಾಡಿ ಹೆಸರಾಯ್ತು ಭೀಮ ದಡಿ ಮ್ಯಾಲ ದಡಿ ಮ್ಯಾ ನಂದಿ ವಾಹನಗ ನಿಜ ರೂಪ ತೋರ್ಯಳ ಶ್ರೀ ಸುಶೀಲ.
ದಡಿ ಮ್ಯಾಲ ದಡಿ ಮ್ಯಾಲ ಶೇಷಜಲ ಶೇಷಜಲ
ಕಂದ ರಾಜು ಕಾಶಿಮಗ ಕುಡಿಸ್ಯಾಳೋ ಎದಿಹ ತನ್ನ ಎದಿಹಾಲ.
ಮದೆ ಹಾಲ ಎದೆ ಹಾಲ
ಬಂದು ಸಭಾದಾಗ ಸಾರಿದ ನುಡಿ ಸಾಧಾರಣಾಲ.
ಲಾಲ
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನ ಸೇದವಂಗ ನೇಗೋದೆಲೋ ಸಾಬ.
ಜಗವೆಲ್ಲ ಜಾಯ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯೇ ಶಂಕರಿ ಜಯ ಶಂಕರಿ ಜಗವೇ ತಾಯೇ ಶಂಕರಿ. ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯೇ ಶಂಕರಿ ಜಯ ಶಂಕರಿ ಜಗವೇ ತಾಯೇ ಶಂಕರಿ.
ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯೇ ಆ ಜೈ ಶಂಕರಿ ಜಗವೇ ತಾಯೇ ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಆ ಜೈ ಶಂಕರಿ ಜಗವೇ ತಾಯೇ ಚಾಕರಿ.
ಹೇ ಜಯ ಭವಾನಿ ಜಯ ಭವಾನಿ ಜಯ ಶಂಕರಿ ಜಯ ಶಂಕರಿ ಜಯ ಶಂಕರಿ ಜಗವೇ ತಾಯೇ ಶಂಕರಿ ಜಯ ಶಂಕರಿ ಜಗವೇ ತಾಯೇ ಶಂಕರಿ. ಹಾ.